ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಪ್ರಥಮ ಸ್ಕಂದದಲ್ಲಿ ಅಪಶಕುನಗಳನ್ನು ಕಂಡು ಯುಧಿಷ್ಠಿರನ ಶಂಕೆ, ಅರ್ಜುನನು ದ್ವಾರಕೆಯಿಂದ ಹಿಂದಿರುಗಿದುದು ಎಂಬ 14ನೆಯ ಅಧ್ಯಾಯಕ್ಕೆ ಸ್ವಾಗತ. ಸೂತ ಪುರಾಣಿಕರು ಹೇಳುತ್ತಾರೆ, ಸಂಪ್ರಸ್ಥಿತೆ ದ್ವಾರಕಾಯಾಂ ಜಿಷ್ಣೋ ಬಂಧುದಿಧೃಕ್ಷಯ ಜ್ಞಾತುಂಚ ಪುಣ್ಯಶ್ಲೋಕಸ್ಯ ಕೃಷ್ಣಸ್ಯ ಚ ವಿಚೇಷ್ಟಿತಂ. ದ್ವಾರಕೆಯಲ್ಲಿದ್ದ ನೆಂಟರಿಷ್ಟರನ್ನು ನೋಡಿ ಬರುವ ಬಯಕೆಯಿಂದಲೂ ಪುಣ್ಯಕೀರ್ತಿಯಾದ ಶ್ರೀ ಕೃಷ್ಣ ಪರಮಾತ್ಮನ ದಿವ್ಯಚೇಷ್ಟಿತಗಳನ್ನು ವಿಶೇಷವಾಗಿ ತಿಳಿಯುವ ಅಪೇಕ್ಷೆಯಿಂದಲೂ ಅರ್ಜುನನು ದ್ವಾರಕೆಗೆ ಹೋಗಿದ್ದನು. ಕೆಲವು ತಿಂಗಳುಗಳು ಕಳೆದರೂ ಆತನು ಅಲ್ಲಿಂದ ಹಿಂತಿರುಗಲೇ ಇಲ್ಲ. ಇಷ್ಟಲ್ಲದೆ ಹಸ್ತಿನಾವತಿಯಲ್ಲಿದ್ದ ಧರ್ಮರಾಜನಿಗೆ ಆಗ ಭೀಕರವಾದ ಅಪಶಕುನಗಳು ಕಾಣಿಸತೊಡಗಿದವು. ಋತುಗಳ ಧರ್ಮಗಳು ಅದಲು ಬದಲಾಗುವ ಭೀಕರವಾದ ಕಾಲದ ನಡೆಯನ್ನು ಅವನು ಕಂಡನು. ಜನರು ಜೀವನದಲ್ಲಿ ಕ್ರೋಧ, ದುರಾಸೆ, ಅಸತ್ಯಗಳಿಂದ ತುಂಬಿದವರಾಗಿ ಕಪಟ ವ್ಯವಹಾರ ಮಾಡುವುದು, ಕೃತ್ರಿಮವಾದ ಸ್ನೇಹವನ್ನು ತೋರುವುದು ಕಂಡುಬಂದಿತು. ತಂದೆ ತಾಯಿಗಳು, ಬಂಧು ಮಿತ್ರರು, ಒಡಹುಟ್ಟಿದವರು ಮತ್ತು ಗಂಡ ಹೆಂಡರು ಪರಸ್ಪರ ಜಗಳಗಂಟಿಗರಾಗುತ್ತಿರುವುದು ಕಂಡುಬಂದಿತು. ತಂದೆಯು ತನ್ನ ಕನ್ಯೆಯನ್ನು ಮಾರುವುದನ್ನು, ಪುತ್ರನು ಮುಪ್ಪಿನ ಸಮಯದಲ್ಲಿ ತಂದೆ ತಾಯಿಗಳನ್ನು ಕಾಪಾಡದೇ ಇರುವುದನ್ನು ಧರ್ಮರಾಜನು ಗಮನಿಸಿದನು. ಕಲಿಗಾಲವು ಬಂದಿದ್ದರಿಂದ ಜನರ ಸ್ವಭಾವವೇ ಲೋಭ ದಂಭಗಳೇ ಮುಂತಾದ ಅಧರ್ಮಗಳಿಂದ ಆಕ್ರಮಿಸಲ್ಪಟ್ಟಿರುವುದನ್ನು, ಪ್ರಕೃತಿಯಲ್ಲೇ ಅತ್ಯಂತ ಅನಿಷ್ಟವನ್ನು ಸೂಚಿಸುವ ಅಪಶಕುನಗಳಾಗುತ್ತಿರುವುದನ್ನು ನೋಡಿದನು. ಇವೆಲ್ಲವನ್ನು ಗಮನಿಸಿದ ಯುಧಿಷ್ಠಿರನು ತಮ್ಮನಾದ ಭೀಮಸೇನನನ್ನು ಕುರಿತು ಹೀಗೆಂದನು: ಭೀಮಸೇನ, ಬಂಧುಗಳ ಯೋಗಕ್ಷೇಮಗಳನ್ನು ವಿಚಾರಿಸಿಕೊಂಡು ಪುಣ್ಯಕೀರ್ತಿಯಾದ ಶ್ರೀಕೃಷ್ಣನು ಯಾವ ಕಾರ್ಯಗಳನ್ನು ಮಾಡುತ್ತಿದ್ದಾನೆಂಬುದನ್ನು ತಿಳಿದು ಬಾ ಎಂದು ನಾವು ಅರ್ಜುನನನ್ನು ದ್ವಾರಕೆಗೆ ಕಳುಹಿಸಿದ್ದೆವು. ನಿನ್ನ ತಮ್ಮನು ಅಲ್ಲಿಗೆ ಹೋಗಿ ಇಂದಿಗೆ 7 ತಿಂಗಳುಗಳು ಕಳೆದವು. ಇಷ್ಟು ಸಮಯವಾದರೂ ಅವನೇಕೆ ಹಿಂದಿರುಗಿಲ್ಲ ಎಂಬುದು ಸರಿಯಾಗಿ ತಿಳಿಯುತ್ತಿಲ್ಲವಲ್ಲ. ಭಗವಂತನಾದ ಶ್ರೀ ಕೃಷ್ಣ ಪರಮಾತ್ಮನು ತನ್ನ ಮನುಷ್ಯ ಲೀಲೆಗಳಿಗೆ ಆಧಾರವಾಗಿರುವ ಮಾನುಷ ದೇಹವನ್ನು ಉಪಸಂಹಾರ ಮಾಡಿಕೊಳ್ಳಲು ಬಯಸುವ ಕಾಲ ಬರುತ್ತಿದೆಯೆಂದು ದೇವರ್ಷಿ ನಾರದರು ಸೂಚಿಸಿದ್ದರು. ಆ ಕಾಲವು ಬಂದು ಬಿಟ್ಟಿಲ್ಲ ತಾನೆ. ಯಾವನ ಅನುಗ್ರಹದಿಂದಲೇ ನಮಗೆ ಸಂಪತ್ತು, ರಾಜ್ಯ, ಪತ್ನಿ, ಪ್ರಾಣ, ಕುಲ, ಪ್ರಜೆಗಳು, ಶತ್ರುವಿಜಯ ಈ ಎಲ್ಲವೂ ದೊರೆತವೋ ಆ ಸ್ವಾಮಿಯೇ ತನ್ನ ದೇಹವನ್ನು ಉಪಸಂಹಾರ ಮಾಡಿಕೊಳ್ಳುವ ಸಮಯವೂ ಬಂದಿಲ್ಲ ತಾನೆ. ನರೋತ್ತಮನೇ, ಆಕಾಶದಲ್ಲಿ ಉಲ್ಕಾಪಾತವೇ ಮುಂತಾದ ಅಪಶಕುನಗಳು, ಭೂಮಿಯಲ್ಲಿ ಭೂಕಂಪವೇ ಮುಂತಾದ ಅಪಶಕುನಗಳು, ಶರೀರದಲ್ಲಿ ರೋಗಗಳೇ ಮುಂತಾದ ಅಪಶಕುನಗಳು ಕಾಣಿಸುತ್ತಲಿರುವುದನ್ನು ನೋಡು.
ಇವು ಶೀಘ್ರದಲ್ಲಿಯೇ ನಮ್ಮ ಬುದ್ಧಿಗೆ ಮೋಹವನ್ನು ಉಂಟುಮಾಡುವ ಯಾವುದೋ ಉತ್ಪಾತ ಉಂಟಾಗುವುದೆಂಬುದನ್ನು ಸೂಚಿಸುತ್ತವೆ. ನನ್ನ ಎಡ ತೊಡೆ, ಎಡಗಣ್ಣು ಮತ್ತು ಎಡ ತೋಳುಗಳು ಮತ್ತೆ ಮತ್ತೆ ಅದುರುತ್ತಿದ್ದು ಹೃದಯವು ನಡುಗುತ್ತಿದೆ. ಅತ್ಯಲ್ಪ ಕಾಲದಲ್ಲಿಯೇ ಯಾವುದೋ ಅಪ್ರಿಯವಾದ ಸಮಾಚಾರ ಬರಲಿದೆ ಎಂಬುದನ್ನು ಇವು ಹೇಳುತ್ತಿವೆ. ನೋಡು, ಆ ಹೆಣ್ಣು ನರಿಯು ಉದಯಿಸುತ್ತಿರುವ ಸೂರ್ಯನ ಕಡೆ ನೋಡುತ್ತಾ ಓಳಿಡುತ್ತಿದೆ. ಅದರ ಬಾಯಿಂದ ಬೆಂಕಿಯ ಜ್ವಾಲೆಯು ಬರುತ್ತಿದೆಯಲ್ಲ. ಆ ನಾಯಿಯು ತನಗಾವ ಭಯವೂ ಇಲ್ಲವೇನೋ ಎಂಬಂತೆ ನನ್ನ ಕಡೆ ನೋಡಿ ಬೊಗಳುತ್ತಿದೆ. ಹಸುವೆ ಮುಂತಾದ ಉತ್ತಮ ಪಶುಗಳು ನನ್ನನ್ನು ತಮ್ಮ ಎಡಗಡೆಗೆ ಬಿಟ್ಟುಕೊಂಡು ಅಪ್ರದಕ್ಷಿಣಾಕಾರವಾಗಿಯೂ, ಕತ್ತೆಯೇ ಮುಂತಾದ ಅಶುಭವಾದ ಪ್ರಾಣಿಗಳು ನನ್ನನ್ನು ತಮ್ಮ ಬಲಗಡೆಗೆ ಬಿಟ್ಟುಕೊಂಡು ಪ್ರದಕ್ಷಿಣಾಕಾರವಾಗಿಯೂ ಸುತ್ತುತ್ತಿವೆ. ಓ ಪುರುಷ ಶ್ರೇಷ್ಠನೇ, ನನ್ನ ಕುದುರೆಯೇ ಮುಂತಾದ ವಾಹನಗಳು ಅಳುತ್ತಿರುವಂತೆ ನನಗೆ ಕಾಣುತ್ತಿದೆ. ಮೃತ್ಯುವಿನ ದೂತರಂತಿರುವ ಪಾರಿವಾಳ, ಗೂಬೆ ಮತ್ತು ಗೂಬೆಯ ಶತ್ರುಗಳಾದ ಕಾಗೆಗಳು ರಾತ್ರಿಯ ವೇಳೆಯಲ್ಲಿ ಕರ್ಣ ಕಠೋರವಾದ ಶಬ್ದಗಳಿಂದ ನನ್ನ ಮನಸ್ಸನ್ನು ನಡುಗಿಸುತ್ತಾ ಶೂನ್ಯವಾಗಿಸಲು ಬಯಸುತ್ತಿದೆ. ದಿಕ್ಕುಗಳು ಹೊಗೆಯು ತುಂಬಿದಂತೆ ಕಂದು ಬಣ್ಣವನ್ನು ತಾಳಿವೆ. ಸೂರ್ಯ ಮತ್ತು ಚಂದ್ರಮಂಡಲಗಳ ಸುತ್ತಲೂ ಪರಿಧಿ ಮಂಡಲವು ಮತ್ತೆ ಮತ್ತೆ ನಿರ್ಮಾಣಗೊಳ್ಳುತ್ತಿದೆ. ಭೂಮಿಯು ಪರ್ವತ ಸಹಿತವಾಗಿ ನಡುಗುತ್ತಿದೆ. ಮೋಡಗಳು ಜೋರಾಗಿ ಗುಡುಗುತ್ತಿದ್ದು ಮಿಂಚು ಸಿಡಿಲುಗಳು ಮತ್ತೆ ಮತ್ತೆ ಕಾಣಿಸಿಕೊಳ್ಳುತ್ತಿದೆ. ಶರೀರವನ್ನು ಕೊರೆಯುವ ಬಿರುಗಾಳಿಯು ಧೂಳಿನಿಂದ ಕಗ್ಗತ್ತಲೆಯನ್ನು ಹರಡುತ್ತಾ ಬೀಸುತ್ತಿದೆ. ಮೇಘಗಳು ಎಲ್ಲೆಡೆಗಳಲ್ಲಿಯೂ ಭೀಕರ ದೃಶ್ಯವನ್ನುಂಟು ಮಾಡುತ್ತಾ ರಕ್ತವನ್ನು ಸುರಿಸುತ್ತಿವೆ. ಸೂರ್ಯನು ಮಂಕಾಗಿ ಬಿಟ್ಟಿದ್ದಾನೆ. ಆಕಾಶದಲ್ಲಿ ಗ್ರಹಗಳು ಒಂದಕ್ಕೊಂದು ಘರ್ಷಣೆ ಹೊಂದುತ್ತಿವೆ. ಭೂತಗಣಗಳು ಒಟ್ಟಾಗಿ ಗುಂಪುಗೂಡಿ ಭೂಮಿ ಆಕಾಶಗಳಲ್ಲಿ ಬೆಂಕಿ ಹಚ್ಚಿರುವಂತೆ ಕಾಣುತ್ತಿದೆಯಲ್ಲ. ನದಿಗಳು, ನದಗಳು, ಸರೋವರಗಳು ಮತ್ತು ಅಂತೆಯೇ ಜನರ ಮನಸ್ಸುಗಳು ಕಲಕಿ ಹೋಗುತ್ತಿವೆ. ತುಪ್ಪದ ಧಾರೆಯನ್ನು ಸುರಿದರೂ ಅಗ್ನಿಯು ಮುರಿಯುತ್ತಿಲ್ಲ. ಈ ಎಲ್ಲ ಅಶುಭ ಲಕ್ಷಣಗಳಿಂದ ಕೂಡಿದ ಕಾಲವು ಏನು ಫಲವನ್ನು ತರುತ್ತದೆಯೋ ನಾನು ಕಾಣೆ. ಎಳೆಯ ಕರುಗಳು ತಾಯಿಯ ಹಾಲನ್ನು ಕುಡಿಯುತ್ತಿಲ್ಲ. ಆಕಳುಗಳು ಅವುಗಳಿಗೆ ಹಾಲನ್ನು ಕೊಡುತ್ತಿಲ್ಲ. ಗೋಶಾಲೆಯಲ್ಲಿ ಗೋವುಗಳು ಕಣ್ಣೀರುಗರೆಯುತ್ತಿವೆ. ಹಾಗೆಯೇ ಕೊಟ್ಟಿಗೆಯಲ್ಲಿ ಎತ್ತುಗಳು ಸಂತೋಷ ಪಡುತ್ತಿಲ್ಲ. ದೇವತಾ ಮೂರ್ತಿಗಳು ಅಳುತ್ತಿವೆಯೋ ಎಂಬಂತಿದೆ. ಬೆವರು ಸುರಿಸುತ್ತಿದ್ದು ಅಲುಗಾಡುತ್ತಿರುವಂತೆಯೋ ಕಾಣುತ್ತಿದೆ. ಈ ದೇಶಗಳು, ಹಳ್ಳಿಗಳು, ಪಟ್ಟಣಗಳು, ಉದ್ಯಾನವನಗಳು, ಗಣಿಗಳು ಮತ್ತು ಆಶ್ರಮಗಳು ಕಾಂತಿಹೀನವಾಗಿ ಆನಂದರಹಿತವಾಗಿವೆ. ಇವೆಲ್ಲ ಯಾವ ಕಷ್ಟವನ್ನು ಸೂಚಿಸುತ್ತವೆಯೋ ತಿಳಿಯದಾಗಿದೆ. ಈ ದೊಡ್ಡ ದೊಡ್ಡ ಉತ್ಪಾತಗಳನ್ನು ನೋಡಿದಾಗ ಭೂದೇವಿಯು ಅಸಾಧಾರಣವಾದ ದಿವ್ಯ ಲಕ್ಷಣಗಳಿಂದ ಅಲಂಕೃತವಾದ ಶ್ರೀ ಭಗವಂತನ ಅಡಿದಾವರೆಗಳನ್ನು ಅಗಲಿ ತನ್ನ ಎಲ್ಲ ಸೌಭಾಗ್ಯಗಳನ್ನು ಕಳೆದುಕೊಂಡು ಬಿಟ್ಟಿರುವಳೋ ಏನೋ.
ಶೌನಕರೇ, ಮಹಾರಾಜ ಯುಧಿಷ್ಠಿರನು ಆ ಭಯಂಕರವಾದ ಉತ್ಪಾತಗಳನ್ನು ನೋಡಿ ಮನಸ್ಸಿನಲ್ಲಿ ಚಿಂತೆ ಪಡುತ್ತಿರುವಾಗಲೇ ಅರ್ಜುನನು ದ್ವಾರಕೆಯಿಂದ ಹಿಂದಿರುಗಿ ಬಂದನು. ಬಂದೊಡನೆಯೇ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿದ ಅರ್ಜುನನು ಹಿಂದೆಂದೂ ಕಾಣದ ರೀತಿಯಲ್ಲಿ ಮಹಾ ದುಃಖದಿಂದ ಮುಖವನ್ನು ತಗ್ಗಿಸಿಕೊಂಡು ಕಣ್ಣೀರು ಸುರಿಸುತ್ತಾ ಕಳೆಗುಂದಿರುವುದನ್ನು ಕಂಡು ಧರ್ಮರಾಜನಿಗೆ ಮಿತಿಮೀರಿದ ಗಾಬರಿಯುಂಟಾಯಿತು. ಆತನು ನಾರದರು ಹೇಳಿದ್ದ ಮಾತನ್ನೇ ಸ್ಮರಿಸುತ್ತಾ ಅಲ್ಲಿ ನೆರೆದಿದ್ದ ಬಂಧು ಮಿತ್ರರ ಮಧ್ಯದಲ್ಲಿಯೇ ಅರ್ಜುನನನ್ನು ಹೀಗೆ ಪ್ರಶ್ನಿಸಿದನು. ಅರ್ಜುನ, ದ್ವಾರಕಾ ನಗರಿಯಲ್ಲಿ ನಮ್ಮ ನೆಂಟರಿಷ್ಟರಾದ ಮಧು, ಭೋಜ, ದಶಾರ್ಹ, ಸಾತ್ವತ, ಅಂಧಕ ಮತ್ತು ವೃಷ್ಣಿಗಳೆಂಬ ಯಾದವರೆಲ್ಲ ಸುಖವಾಗಿದ್ದಾರಷ್ಟೇ? ನಮ್ಮ ಮಾನ್ಯ ಮಾತಾಮಹನಾದ ಶೂರಸೇನ ಮಹಾರಾಜನು ಕುಶಲನಾಗಿದ್ದಾನೆಯೇ? ಸೋದರ ಮಾವನಾದ ವಸುದೇವನು ಮತ್ತು ಅವನ ತಮ್ಮನು ಕ್ಷೇಮವೇ? ಅವನ ಪತ್ನಿಯರು ನಮ್ಮ ಸೋದರತ್ತೆಯರು ಆದ ದೇವಕಿಯೇ ಮುಂತಾದ 6 ಮಂದಿ ಸೋದರಿಯರು ತಮ್ಮ ಪುತ್ರರೊಡನೆಯೋ ಸೊಸೆಗಳೊಡನೆಯೋ ಸೌಖ್ಯವಾಗಿದ್ದಾರೆಯೇ? ದುಷ್ಟನಾಗಿದ್ದ ಕಂಸನ ತಂದೆ ಉಗ್ರಸೇನ ಮಹಾರಾಜನು ತನ್ನ ತಮ್ಮ ದೇವಕನೊಡನೆ ಕುಶಲವಾಗಿದ್ದಾನೆಯೇ? ಹಾಗೆಯೇ ಹೃದೀಕ, ಅವನ ಶತ್ರುಪುತ್ರನಾದ ಕೃತವರ್ಮ, ಅಕ್ರೂರ, ಜಯಂತ, ಗದ, ಸಾರಣ ಮತ್ತು ಶತ್ರುಜಿತ್ ಮುಂತಾದ ಯಾದವ ವೀರರು ಕ್ಷೇಮವಾಗಿದ್ದಾರಷ್ಟೇ. ಯಾದವರ ಪ್ರಭುವಾದ ಪೂಜ್ಯನಾದ ಬಲರಾಮದೇವನು ಸುಖವಾಗಿದ್ದಾನೆಯೇ? ಯದುವಂಶದ ಸರ್ವಶ್ರೇಷ್ಠ ಮಹಾರಥಿಯಾದ ಪ್ರದ್ಯುಮ್ನನು ಸುಖವಾಗಿದ್ದಾನೆಯೇ? ಯುದ್ಧದಲ್ಲಿ ಗಂಭೀರವಾದ ವೇಗ ಚಟುವಟಿಕೆಗಳುಳ್ಳ ಪೂಜ್ಯನಾದ ಅನಿರುದ್ಧನು ಆನಂದವಾಗಿದ್ದಾನೆಯೇ? ಸುಷೇಣ, ಚಾರುದೇಷ್ಣ, ಜಾಂಬವತಿ ಪುತ್ರನಾದ ಸಾಂಬ ಮತ್ತು ಋಷಭರೇ ಮುಂತಾದ ಶ್ರೀಕೃಷ್ಣನ ಇತರ ಪುತ್ರರು, ಅವರ ಪುತ್ರರು ಎಲ್ಲರೂ ಕುಶಲರಾಗಿರುವರಷ್ಟೇ. ಹಾಗೆಯೇ ಶ್ರೀಕೃಷ್ಣನ ಸೇವಕರಾಗಿರುವ ಶ್ರುತದೇವ, ಬುದ್ಧವರೇ ಮುಂತಾದ ಯಾದವ ಶ್ರೇಷ್ಠರು, ನಂದ ಸುನಂದರೇ ಮುಂತಾದವರು ಪೂಜ್ಯನಾದ ಶ್ರೀ ಬಲರಾಮ ಮತ್ತು ಶ್ರೀ ಕೃಷ್ಣದೇವರ ಬಾಹುಬಲದಿಂದ ಸಂರಕ್ಷಿತರಾಗಿರುವ ಇತರರು ಎಲ್ಲರೂ ಸೌಖ್ಯವಾಗಿದ್ದಾರೆಯೇ? ನಮ್ಮಲ್ಲಿ ಪ್ರೀತಿ ವಿಶ್ವಾಸಗಳುಳ್ಳ ಇವರೆಲ್ಲರೂ ಆಗಾಗ್ಗೆ ತಮ್ಮ ಯೋಗಕ್ಷೇಮಗಳನ್ನು ನೆನಪು ಮಾಡಿಕೊಳ್ಳುತ್ತಿದ್ದಾರೆಯೇ? ಭಕ್ತವತ್ಸಲನು, ಬ್ರಾಹ್ಮಣರಿಗೆ ಪ್ರಿಯನೂ ಹಿತನೂ ಆಗಿರುವ ಭಗವಂತನಾದ ಗೋವಿಂದನು ತನ್ನ ಮಿತ್ರರೊಡನೆ ದ್ವಾರಕಾ ನಗರಿಯಲ್ಲಿ ಸುಧರ್ಮ ಸಭೆಯಲ್ಲಿ ಸುಖವಾಗಿರುವನಷ್ಟೇ. ಆ ಆದಿಪುರುಷನು ಶ್ರೀ ಬಲರಾಮನೊಡನೆ ಲೋಕದ ಮಂಗಳಕ್ಕೋಸ್ಕರವಾಗಿಯೂ ಕ್ಷೇಮಕ್ಕೋಸ್ಕರವಾಗಿಯೂ ಯದುವಂಶವೆಂಬ ಕ್ಷೀರ ಸಮುದ್ರದಲ್ಲಿ ಅವತರಿಸಿದ್ದಾನೆ. ಅನಂತ ನಾಗರಾಜನ ಮಿತ್ರನಾಗಿರುವ ಆತನ ಬಾಹುಬಲದಿಂದಲೇ ಸುರಕ್ಷಿತವಾಗಿರುವ ತಮ್ಮ ಜನ್ಮಭೂಮಿಯಾದ ದ್ವಾರಕೆಯಲ್ಲಿ ಯಾದವರೆಲ್ಲರೂ ಲೋಕದಲ್ಲಿ ಸಂಭಾವಿತರಾಗಿ ಮಹಾಪುರುಷ ನಾರಾಯಣನ ಪಾರ್ಶ್ವದರಂತೆ ಸುಖ ಶಾಂತಿಗಳಿಂದ ವಿಹರಿಸುತ್ತಿದ್ದಾರೆ. ಸತ್ಯಭಾಮೆಯೇ ಮುಂತಾದ 16,000 ಮಂದಿ ನಾರಾಯಣಿಯರು ಮುಖ್ಯವಾಗಿ ಆತನ ಚರಣ ಕಮಲಗಳ ಸೇವನೆಯಲ್ಲಿಯೇ ನಿರತರಾಗಿದ್ದು, ಆತನ ಮೂಲಕ ಇಂದ್ರಾದಿ ದೇವತೆಗಳನ್ನೂ ಯುದ್ಧದಲ್ಲಿ ಸೋಲಿಸಿ ಶಚೀದೇವಿಯ ಭೋಗಕ್ಕೆ ಮಾತ್ರವೇ ಯೋಗ್ಯವಾಗಿರುವ ಪಾರಿಜಾತವೇ ಮುಂತಾದ ತಮ್ಮ ಇಷ್ಟವಸ್ತುಗಳೆಲ್ಲವನ್ನೂ ಪಡೆದು ಅನುಭವಿಸುತ್ತಿದ್ದಾರೆ. ಆತನ ಬಾಹುದಂಡಗಳ ಪ್ರಭಾವದಿಂದಲೇ ಬಾಳುತ್ತಾ ಯಾದವ ಶ್ರೇಷ್ಠರು ಯಾವ ಭಯ ಪ್ರಸಂಗವೂ ಇಲ್ಲದೆ ದೇವತೆಗಳನ್ನು ಯುದ್ಧದಲ್ಲಿ ಗೆದ್ದು ಬಲಾತ್ಕಾರವಾಗಿ ಭೂಮಿಗೆ ತರಲ್ಪಟ್ಟಿರುವ ದೇವಶ್ರೇಷ್ಠರಿಗೆ ಮಾತ್ರವೇ ಭೋಗ್ಯವಾಗಿರುವ ಸುಧರ್ಮ ಎಂಬ ದಿವ್ಯ ಸಭೆಯಲ್ಲಿ ಮತ್ತೆ ಮತ್ತೆ ಯಥೇಷ್ಟವಾಗಿ ಸಂಚರಿಸುತ್ತಿದ್ದಾರೆ. ಇಂತಹ ಪರಮಪುರುಷ ಶ್ರೀಕೃಷ್ಣ ಪರಮಾತ್ಮನು ಸೌಖ್ಯವಾಗಿದ್ದಾನಷ್ಟೇ. ಇದಲ್ಲದೆ ನಿನ್ನ ಸ್ವಂತ ದೇಹಾರೋಗ್ಯ ಚೆನ್ನಾಗಿದೆಯೇನಪ್ಪ ಅರ್ಜುನ? ನೀನು ತುಂಬಾ ಕಳೆಗುಂದಿರುವವನಂತೆ ಕಾಣಿಸುತ್ತಿದ್ದೀಯಲ್ಲ. ನಿನಗೆ ತಕ್ಕ ಮಾನ ಮರ್ಯಾದೆಗಳು ಸಿಕ್ಕದೆ ತಿರಸ್ಕಾರಕ್ಕೆ ವಿಷಯನಾಗುವ ಪ್ರಸಂಗವೇನಾದರೂ ಬಂದಿತೆ? ಬಹಳ ಕಾಲ ಏಕೆ ಪ್ರವಾಸದಲ್ಲೇ ನೀನು ಉಳಿದು ಬಿಟ್ಟೆ? ಅರ್ಜುನ, ದುರ್ಭಾವನೆಯಿಂದ ಪೂರ್ಣವಾದ ಅಮಂಗಳಕರವಾದ ಮಾತು ಮುಂತಾದವುಗಳನ್ನು ಆಡಿ ಯಾರೂ ನಿನ್ನ ಮನಸ್ಸನ್ನು ನೋಯಿಸಲಿಲ್ಲ ತಾನೆ? ಅಥವಾ ಆಸೆಯಿಂದ ಬಯಸಿ ಬಂದವರಿಗೆ ಮಾಡಿದ ವಾಗ್ದಾನವನ್ನಾಗಲಿ, ನೀನಾಗಿಯೇ ಕೊಡುವುದಾಗಿ ಹೇಳಿದ್ದ ಪ್ರತಿಜ್ಞಾ ವಚನವನ್ನಾಗಲಿ ನಡೆಸಿಕೊಡದೆ ಹೋದೆಯ? ಶರಣು ಬಂದವರನ್ನು ಕೈಬಿಡದೆ ಕಾಪಾಡುವ ಸ್ವಭಾವ ನಿನ್ನದು. ಇಂತಹ ನೀನು ನಿನ್ನಲ್ಲಿ ಶರಣಾಗತನಾದ ಬ್ರಾಹ್ಮಣನನ್ನಾಗಲಿ, ಮಗುವನ್ನಾಗಲಿ, ಗೋವನ್ನಾಗಲಿ, ವೃದ್ಧನನ್ನಾಗಲಿ, ರೋಗಿಯನ್ನಾಗಲಿ, ಒಬ್ಬ ಹೆಂಗಸನ್ನಾಗಲಿ ಅಥವಾ ಯಾವುದೇ ಒಂದು ಪ್ರಾಣಿಯನ್ನಾಗಲಿ ಕಾಪಾಡದೆ ಕೈಬಿಟ್ಟಿಲ್ಲ ತಾನೆ? ನೀನು ಸೇರಬಾರದ ಹೆಂಗಸರೊಡನೆ ಸೇರಿ ರಮಿಸಲಿಲ್ಲ ತಾನೆ? ಅಥವಾ ಒಬ್ಬ ಹೆಂಗಸು ಸೇರಲು ಯೋಗ್ಯಳಾಗಿದ್ದರೂ ಆಕೆಯನ್ನು ಸತ್ಕರಿಸದೆ ಆಕೆಯೊಡನೆ ಸೇರಿ ರಮಿಸಲಿಲ್ಲ ತಾನೆ? ಮಹಾವೀರನು ಅಭಿಮಾನಿಯೂ ಆಗಿರುವ ನೀನು ದಾರಿಯಲ್ಲಿ ಜನರ ಮುಂದೆ ನಿನಗಿಂತಲೂ ಉತ್ತಮರಾದವರಿಂದಾಗಲಿ ಕೆಳಮಟ್ಟದವರಿಂದಾಗಲಿ ಯುದ್ಧದಲ್ಲಿ ಪರಾಜಯವನ್ನು ಹೊಂದಿಲ್ಲ ತಾನೆ? ಅಥವಾ ನೀನು ಯಾರಿಗೆ ಮೊದಲು ಭೋಜನ ಮಾಡಿಸಬೇಕೋ ಅಂತಹ ಬಾಲಕನನ್ನಾಗಲಿ ಮುದುಕನನ್ನಾಗಲಿ ಬಿಟ್ಟು ಮೊದಲು ಊಟವನ್ನು ಮಾಡಿಲ್ಲ ತಾನೆ? ಜುಗುಪ್ಸೆಗೆ ಯೋಗ್ಯವಾಗಿರುವ ಯಾರೂ ಮಾಡಬಾರದ ಕೆಲಸವನ್ನು ಮಾಡಿಲ್ಲ ತಾನೆ? ಕಚ್ಚಿತ್ ಪ್ರೇಷ್ಠ ತಮೇನಾಥ ಹೃದಯೇನಾತ್ಮ ಬಂಧುನ ಶೂನ್ಯೋಸ್ಮಿ ರಹಿತೋ ನಿತ್ಯಂ ಮನ್ಯಸೇ ತೇನ್ರತ ನರಕ್. ಅಥವಾ ಅತ್ಯಂತ ಪ್ರಿಯತಮನು ಏಕಹೃದಯನು ಪರಮ ಸುಹೃತ್ತು ಆಗಿರುವ ಶ್ರೀ ಕೃಷ್ಣ ಪರಮಾತ್ಮನನ್ನು ಅಗಲಿ ಬಂದ ಕಾರಣ ಇನ್ನು ನಾನು ಎಂದೆಂದಿಗೂ ಶೂನ್ಯನೇ ಎಂದು ಭಾವಿಸುತ್ತಾ ಈ ರೀತಿ ಆಗಿರುವೆಯ? ಇದಾವುದು ಇಲ್ಲದಿದ್ದರೆ ನಿನಗೆ ಇಂತಹ ಮನೋವ್ಯಥೆ ಉಂಟಾಗುವುದಕ್ಕೆ ಬೇರಾವ ಕಾರಣವೂ ಇರಲಾರದು. ಇಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ಭಾಗವತದಲ್ಲಿ ಪ್ರಥಮ ಸ್ಕಂದದ 14ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.